ನೀವು ಆಗಲೇ ಹೇಳ್ತಾ ಇದ್ರಿ ನಿಮಗೆ ಲವ್ ಮೇಲೆ ಗ್ರಿಪ್ ಇಲ್ಲ ಅಂತ. 26ರ ಮೇಲೆ ಜನ ನಿಮಗೆ ಗ್ರಿಪ್ ಇರೋ ಲವ್ ಕೊಡ್ಲಿ ಅಲ್ವಾ? ಸಸ್ಪೆನ್ಸ್ ಮದುವೆ ಆದ್ರೆ ಕಷ್ಟ ಲವ್ ಜಾನ್ರ ಬಿಟ್ಟು. Thank you, thank you so much. ಈಗ ನಮ್ಮ ಅಗ್ರೆಸಿವ್ ಇನ್ವೆಸ್ಟಿಗೇಟಿವ್ ಆಫೀಸರ್ ಸರ್ ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಜೋಗಿ ಸರ್ಗೆ ವಿಶೇಷವಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Case of Kondana ಸಿನಿಮಾ ಆ ಥರ ಒಂದು ಐಡಿಯಾ ತೊಗೊಂಡೋಗಿ ಅವ್ರಿಗೆ ಸಂಭಾಷಣೆ ಬರಿಬಹುದಾ ಅಂತ ಕೇಳಕ್ ಹೋದಾಗ ಒಂದು ಹೊಸ ತಂಡ ಅವ್ರ ಮೇಲೆ ಒಂದು ಭರವಸೆ ಇಟ್ಟು Seetharam binoy case number 18 ಅನ್ನೋ ಸಿನಿಮಾ ನೋಡಿ ಇದಕ್ಕೆ ಅದೆಷ್ಟು ವರ್ಷಗಳಾದರೂ ಬಹಳ ತಾಳ್ಮೆಯಿಂದ ಕಾದು ಅದಕ್ಕೊಂದು ಒಂದು ಸಂಪೂರ್ಣತೆ ಕೊಡುವಂತ ಕೆಲಸ ಮಾಡಿದರೆ ಬಹಳ ದೊಡ್ಡ ವಿಚಾರ sir. Thank you so much. And ಮತ್ತೆ ನಮ್ಮ ದೇವಿ ಸರ್ ಮತ್ತೆ ಸಾತ್ವಿಕ್, ನನಗೆ ಎರಡನೇ ಅವಕಾಶ ಇದು. ಅವ್ರು ಹೇಳಿದ ನಿಜ, ನಮ್ಮ ತಲೆಯಲ್ಲಿ ಇದ್ದಿದ್ದು ಬೇರೆ ಒಂದು ಬೇರೆ ಯೋಜನೆ ಇತ್ತು, ಅದು ಮಾಡ್ತೀವಿ ಮುಂದಕ್ಕೆ ಆಗುತ್ತೆ, case of Kondana ಆದ್ಮೇಲೆ ಮಾಡ್ತೀವಿ ಆ ಕೆಲಸನ. ಆದ್ರೆ ಆ ಕೆಲಸ ಮಾಡೋದಕ್ಕೆ case of Kondana ತರ ಒಂದು ಪ್ರಯತ್ನ ಮಾಡಬೇಕಿತ್ತು. ಅವ್ರು ಸರ್ ಇನ್ನೊಂದು ಕತೆ ಇದೆ ಅಂತ ತಗೊಂಬಂದ್ರು, ಈ ತರ ಇನ್ನೊಂದು ಕತೆ ಇದೆ ಕೇಳಿ ಅಂತ. ಸೊ ಕತೆ ಕೇಳಿದಾಗ ನನಗೆ ಅದಕ್ಕಿಂತ ಇದು ಚೆನ್ನಾಗಿದೆಯಲ್ಲ, ಬಟ್ ಅದು ನನಗೆ ಇಷ್ಟ ಅಂತ ಹೇಳ್ತಾ ಇದ್ದೆ, ಯಾಕಂದ್ರೆ ಅದ್ರ ಕಡೆ ಮನಸ್ಸಾಗೋಗ್ಬಿಟ್ಟಿತ್ತು. ಇಲ್ಲ ಇದೊಂದ್ಸಲ ಕೇಳಿ ಸರ್, ಅಂದ್ರೆ ಈ ಕತೆ ಮಾಡೋದು it was extraordinary. ಅಂದ್ರೆ ಅವ್ರು ತಗೊಂಡ್ಬಂದಂತ ಯೋಚನೆ ಸೀತಾರಾಮ್ ಮಾಡಿ ಆದ್ಮೇಲೆ ಇನ್ನೊಂದು ಹಂತ ಬೆಳಿಬೇಕು, ಒಂದು ಬೆಳವಣಿಗೆ ಕಾಣಬೇಕು. ಅದು ಕತೆ ರೂಪದಲ್ಲಾಗಿರ್ಬೋದು, ಕಥೆನ ಪ್ರೆಸೆಂಟ್ ಮಾಡೋ ರೂಪದಲ್ಲಾಗಿರ್ಬೋದು, ಆ ಬೆಳವಣಿಗೆಯನ್ನ, ಆ ಪ್ರೋಗ್ರೆಸ್ನ ಕತೆ ಮುಖಾಂತರನೇ ತಂದಿದ್ರು. ಅಂಡ್ ಅವಾಗಲೇ ಹೇಳಿದ್ರು ಅಂತ ಕಾಣುತ್ತೆ, ನಾನು ಜೋಗಿ ಸರ್ನ ಕೇಳ್ತೀವಿ ಡೈಲಾಗ್ ಬರೀತಾರೆ ಅಂತ ಅವಾಗಲೇ ಹೇಳಿದ್ರು. ಸೊ ಅದು ಇನ್ನೂ ಇರ್ರೆಸಿಸ್ಟಬಲ್ ಆಗೋಯ್ತು, ಅದು ನನಗೆ ಈ ಸಿನಿಮಾ ಮಾಡಲೇಬೇಕು ಅನ್ನೋ ಥರ. ಆ್ಯಂಡ್ ಅಫ್ಕೋರ್ಸ್ ಈ ಸಿನಿಮಾ 80 to 90% night shoot ಆಗಿರೋದ್ರಿಂದ ನಮಗೆ ಈ ಒಂದು ನಾರ್ಮಲ್ ಸೈಕಲ್ ಮರ್ತೋಗಿತ್ತು. ಸೊ ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಕೆಲಸ ಮಾಡಿ ಗುಡ್ ಮಾರ್ನಿಂಗೇ ಇರ್ತಿರ್ಲಿಲ್ಲ, ಗುಡ್ ಆಫ್ಟರ್ನೂನ್, ಗುಡ್ ಈವ್ನಿಂಗ್ ಅಷ್ಟೇ. ಸೊ ಆ ಒಂದು ಜರ್ನಿ, ಆ ಶ್ರಮದ ಜೊತೆಗೆ ಕೆಲಸದ ಬಗ್ಗೆ ಒಂದು ಬಹಳ ದೊಡ್ಡ ಸಮಾಧಾನ, ತುಂಬಾ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್. ಬರೆದಿರುವಂತಹ ಸೀನ್ಗಳಾಗಿರ್ಬೋದು, ನಾವು ಆಕ್ಷನ್ ಸೀಕ್ವೆನ್ಸ್, ಈ ಆಕ್ಷನ್ನು, ಎಮೋಷನ್ನು ಜೊತೆಗೆ ಥ್ರಿಲ್ಲರ್, ಸಸ್ಪೆನ್ಸ್, ಈ ಎಲ್ಲ ವಿಚಾರಗಳು ಒಟ್ಟಿಗೆ ಹೋಗ್ತಾ ಇತ್ತು ನಾವು ಶೂಟ್ ಮಾಡ್ಬೇಕಾದ್ರೆ. So that is one of the most interesting challenges. ಅಂದ್ರೆ ಈ ಒಬ್ಬ ನಟನಿಗೆ, ಒಬ್ಬ ಕಲಾವಿದನಿಗೆ, ಅದು ನಾನು ಮಾತ್ರ ಅಂತಲ್ಲ, ಈಗ ನನ್ನ ಜೊತೆ ಪೆಟ್ರೋಲ್ ಪ್ರಸನ್ನ ಅವರಾಗಿರ್ಬೋದು, ರಂಗಾಯಣ ರಘು ಅಣ್ಣ ಆಗಿರ್ಬೋದು, ಬಹಳ ನಮ್ಮ ಇಲ್ಲೇ ಹರ್ಷ ಇದ್ದಾನೆ. ಸೊ ನಮಗೆಲ್ರಿಗೂ ಅದೊಂದು ಒಂದು ಸೈಮಲ್ಟೇನಿಯಸ್ ಜರ್ನಿ ಆಗಿತ್ತು. ಅಂಡ್ ದೇವಿ ಪ್ರಸಾದ್ ಅವ್ರಿಗಿರುವಂಥ ಕ್ಲಾರಿಟಿ ನನಗೆ ಬಹಳ ಇಷ್ಟ. ಒಬ್ಬ ನಿರ್ದೇಶಕರಿಗೆ ಮತ್ತೆ ಒಬ್ಬ ಸಿನಿಮಾ ಪ್ರೇಮಿಗೆ ಇನ್ನೊಂದು ಒಳ್ಳೆ ಕಥೆ ಮಾಡಬೇಕು, ಹೇಗಾದ್ರೂ ಮಾಡಿ ಇದನ್ನು ನಾನು ಜನರಿಗೆ ನೀಟಾಗಿ ಅದನ್ನ ಪ್ರೆಸೆಂಟ್ ಮಾಡಬೇಕು ಅನ್ನೋ ಹಂಬಲ ಏನಿದೆ ಅದು ದೇವಿ ಹಾಗೂ ಸಾತ್ವಿಕ್ ಅವರಿಬ್ಬರಲ್ಲೂ ಆ ಹಠ ಬಹಳ ದೊಡ್ಡದು, ಒಳ್ಳೆ ಹಠ ಅದು. ಆಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಸರ್ ಅವ್ರು ಆ್ಯಕ್ಚುಲಿ ಅವ್ರ ಮಾತು ಬಹಳ ಕಡಿಮೆ, ಆದರೆ ಸ್ಪಾಟಲ್ಲಿ ಅವ್ರ ಕೆಲಸ ತುಂಬ ಮಾತಾಡ್ತಾ ಇತ್ತು. ಅಂದರೆ ನೈಟ್ 2 ಗಂಟೆ 3 ಗಂಟೆಯಲ್ಲಿ ಅವ್ರ ಪಾಪ ಹೇಳ್ಬೇಕೋ ಬೇಡವೋ ಹೇಳ್ಬೇಕೋ ಬೇಡವೋ ಅಂತ ಕೆಲವು ಶಾಟ್ಗಳನ್ನ ಹೇಳ್ತಾ ಇದ್ರು. ಸೊ ಇವೆಲ್ಲ ಒಂದೊಂದ್ಸಲ ಆ ಸೀರಿಯಸ್ನೆಸ್ ಅಲ್ಲಿ ಒಂದೊಂದ್ಸಲ ನಗು ಬಂದ್ಬಿಡ್ತಾ ಇತ್ತು. ಕೊರಿಯೋ ಚಳಿ ಬೇರೆ, ನಾವು ಶೂಟಿಂಗ್ ಮಾಡಿದ್ದು 10:30 11 ಗಂಟೆಯಲ್ಲಿ ವಡೆ ಬಜ್ಜಿ ಎಲ್ಲ ರೆಡಿ ಆಗ್ತಾ ಇತ್ತು. ಸೊ ಒಂದು ಗುಂಪು ವಡೆ ಬಜ್ಜಿ ತಿಂತಾ ಇದ್ರೆ ಇನ್ನೊಂದು ಗುಂಪು ಶಾಟ್ ರೆಡಿ ಮಾಡ್ತಾ ಇತ್ತು. ಸೊ it's ಒಂಥರ ಬಹಳ ಒಳ್ಳೆ ಅನುಭವ ನನಗಿದು. ಒಬ್ಬ ನಟನಾಗಿ ನನಗೆ ಇನ್ನೂ ಹೊಸದು ಕಲ್ತಾಗಾಯ್ತು ನನಗೆ. ಯಾಕೆ ಅಂತ ಹೇಳಿದ್ರೆ ಬಹುಶಃ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಈ ತರ ವ್ಯತ್ಯಾಸವಾಗಿ ಹೇಳ್ತಿದ್ದಾರೆ, ವ್ಯತ್ಯಾಸವಾಗಿ ಹೇಳ್ತಿದ್ದಾರೆ ಅಂತ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಅದೊಂದು ಸಣ್ಣ ಅಂಶ ನಾವು ನಮಗೋಸ್ಕರ ಇಟ್ಕೊಂಡಿದ್ದೀವಿ, ಸಿನಿಮಾ ನೋಡಿ ಆದ್ಮೇಲೆ ನಿಮ್ಗೆ ಅನುಭವ ಸಿಗ್ಲಿ ಅನ್ನೋ ಕಾರಣದಿಂದ. ಅಷ್ಟೇ. ಇನ್ನು.